ಹಾಯ್ ಫ್ರೆಂಡ್ಸ್, ಗುರುವಾರ ಇವತ್ತು. ಗುರುವಾರ ಟೈಮ್ ಆಗಲೇ 9:45 ಆಗ್ತಾ ಇದೆ. ಮತ್ತು ಇವತ್ತು ಕೂಡ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ನಿನ್ನೆ 10:30ಗೆ ಬಂದಿತ್ತು ಮಳೆ, ಇವತ್ತಾಗಲೇ 9:30ಗೆ ಸ್ಟಾರ್ಟ್ ಆಗಿದೆ. ಇವಾಗ ಸ್ಟಾರ್ಟ್ ಆಗಿದೆ, ಕರೆಂಟ್ ಹೋಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆನೂ ಮಳೆ ಬರ್ತಾ ಇದ್ದರೆ ಕಮೆಂಟ್ ಮಾಡಿ ನನಗೆ. ತುಂಬ ಖುಷಿ ಆಗುತ್ತೆ ಮಳೆ ಬಂದ್ರಂತೂ. ಒಂದೊಂದು ಸತಿ ಅಂತೂ ಯಾಕಾದರೂ ಮಳೆ ಬರುತ್ತೆ ಅಂತ ಅನಿಸ್ಬಿಡುತ್ತೆ. ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗಂತೂ ವರ್ಷದಲ್ಲಿ ಮೊದಲನೇ ಸತಿ ಮಳೆಗಳೆಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಬರಬೇಕು, ಚೆನ್ನಾಗಿರುತ್ತೆ. ಮತ್ತು ಗಿಡ ಮರ ಎಲ್ಲ ಸ್ವಲ್ಪ ತಂಪಾಗುತ್ತೆ, ಭೂಮಿ ತಾಯಿ ಕೂಡ ಸ್ವಲ್ಪ ತಂಪಾಗ್ತಾಳೆ. ಸೊ ಅದಕ್ಕೋಸ್ಕರ ಬರಬೇಕು, ಮಳೆ ಬಂದ್ರೇ ಚೆನ್ನಾಗೆ. ಇನ್ನು ಇವಾಗ ಸ್ಟಾರ್ಟ್ ಆಗಿದೆ, ಸ್ವಲ್ಪ ದೊಡ್ಡ ದೊಡ್ಡ ಹನಿನೇ ಬರ್ತಾ ಇದೆ. ಇನ್ನು ನಮ್ಮದಂತೂ ಏನು ಕೆಲಸ ಇಲ್ಲ, ಎಲ್ಲ ಮುಗಿದ್ಬಿಟ್ಟಿದೆ. ಇನ್ನು ಪಟ್ಲಿ ಮರಿ ಅಂತೂ ಇಲ್ಲೇ ಇರುತ್ತೆ, ಎಲ್ಲೂ ಕಟ್ಟಾಕೋಕ್ಕಾಗಲ್ಲ. ಇಲ್ಲಿ ಸ್ವಲ್ಪ ನೆನೆಯಲ್ಲ, ಚೆನ್ನಾಗಿರುತ್ತೆ. ಏನಾದರೂ ಈ ಕಡೆ ಸೈಡು ಮಳೆ ಬಂದ್ರಂತೂ ಸ್ವಲ್ಪ ನೆಂದು ಹೋಗುತ್ತೆ, ಇಲ್ಲ ನಾರ್ಮಲಾಗಿ ಈ ಕಡೆ ಸೈಡ್ ಮಳೆ ಬಂದ್ರೇನು ನೆನೆಯಲ್ಲ. ಅದಕ್ಕೋಸ್ಕರ ನಮ್ಮ ಅಣ್ಣರಾಗಲೇ ಮಲ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಮಾವನಿಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದಾನೆ. ನನ್ನ ತಮ್ಮ ಬಂದಿಲ್ಲ ಇನ್ನು, ಅವನೆಲ್ಲ ಹೋಗ್ಬಿಟ್ಟಿದ್ದಾನೆ. ಬಂದರೆ ಅವ್ರು ಇಲ್ಲಿ ಮಲ್ಕೊತಾರೆ. ನಮ್ಮ ಗುಂಡ ಮಲ್ಕೊಂಡ್ಬಿಟ್ಟಿದ್ದಾನೆ. ಇಷ್ಟು ಮಳೆ ಬರ್ತಾ ಇದೆ, ಗೊತ್ತಿಲ್ಲ ಎಷ್ಟೊತ್ತು ಬಿಡುತ್ತೇನೋ ಗೊತ್ತಿಲ್ಲ. ಹಿಂಗೆ ಸ್ವಲ್ಪ ಲೈಟಾಗಿ ಮಳೆ ಬಂದರೆ ಕರೆಂಟ್ ತೆಗಿಯಲ್ಲ, ಸ್ವಲ್ಪ ಜೋರಾಗಿ ಮಳೆ ಬಂದ್ರಂತೂ ಕಂಪಲ್ಸರಿ ತೆಗಿತಾರೆ. ಇಲ್ಲ ಸ್ವಲ್ಪ ಗುಡುಗು ಮಿಂಚು ಏನಿಲ್ಲ ಅಂತಂದರೆ ತೆಗಿಯಲ್ಲ. ಒಟ್ಟು ಮಳೆ ಮೇಲೆ ಡಿಪೆಂಡ್ ಅಂತಲೇ ಹೇಳ್ಬೋದು. ಇನ್ನು ನೋಡ್ತಾ ಇರ್ಬೋದು, ದೇವ್ರ ದೀಪ ಒಂದೇ ಒಂದು ಉರಿತಾ ಇದೆ, ಇನ್ನು ಎಲ್ಲ ಆರೋಗ್ಬಿಟ್ಟಿದೆ. 3 ದೀಪ ಆರೋಗಿದೆ, ಇನ್ನೊಂದು ದೀಪ ಇದೆ. ಅದು ಕೂಡ ಇವಾಗ ಸ್ವಲ್ಪ ಗಾಳಿ ಅದೆಲ್ಲ ಬಂದುಬಿಟ್ರಂತೂ ಅದು ಕೂಡ ಆರೋಗುತ್ತೆ. ನಾವು ಕೂಡ ಫ್ಯಾನ್ ಹಾಕ್ಕೊಂಡಿದ್ದೀವಿ. ಗೊತ್ತಿಲ್ಲ, ಮಳೆ ಬಂದ್ರಂತೂ ಒಂದೊಂದು ಸತಿ ನಿದ್ದೆನೇ ಬರೋದಿಲ್ಲ, ಹೊರಗಡೆ ಏನು ನೆಂದೋಗುತ್ತೆ ಏನೋ ಅನ್ನೋ ಒಂದು ಇದಿರುತ್ತೆ, ಅದಕ್ಕೆ ಓಡಾಡ್ಕೊಂಡೇ ಇರಬೇಕು. ಪಾಪ ಪಟ್ಲಿ ಮರಿ ಬೇರೆ ಹೊರಗಡೆನೇ ಇರ್ತಾವಲ್ವ, ಒಂದು ಸ್ವಲ್ಪ ನನ್ನ ತಮ್ಮ ಬರೋವರೆಗೂ ನಾವೇ ನೋಡ್ಕೋಬೇಕು ಜವಾಬ್ದಾರಿಯಿಂದ. ಹಾಗಾಗಿ ಇನ್ನು ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲೇ ಮನೆ ಹತ್ರ ಇದ್ದಾರೆ. ಇಲ್ಲ ಅಲ್ಲಿ ಕೂಡ ಚಪ್ರ ಏನು ವ್ಯವಸ್ಥೆ ಇಲ್ವಲ್ಲ, ಸ್ವಲ್ಪ ರಿಸ್ಕ್ ಆಗ್ತಾ ಇದೆ ಪಾಪ ಅವ್ರಿಗೂ ಕೂಡ. ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಬೆಳಗ್ಗೆ ಇದು. ಟೈಮ್ ಆಗಲೇ ಒಂದು 7:30 ಆಗಿತ್ತು. ಮತ್ತು ನಾನು ಆಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಎದ್ದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಟೀಗೆ ಇಟ್ಟಿದ್ದೀನಿ. ಟೀಗೆ ಬಂದುಬಿಟ್ಟು ಇನ್ನು ಹಾಲು ಪೌಡರ್ ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಹಾಲು ಪೌಡ್ರ್ ಅಂತೂ ಇಲ್ಲವೇ ಇಲ್ಲ. ಇನ್ನು ಅದಕ್ಕೋಸ್ಕರ ಹಾಲು ಪ್ಯಾಕೆಟ್ ತರಿಸಿದ್ದೆ, ಒಂದು 5 ಪ್ಯಾಕೆಟ್ ತರಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಇದು ಚೆನ್ನಾಗಿರುತ್ತೆ ಹಾಲು ಪ್ಯಾಕೆಟ್ ಇದು. ಒಂದು ಎಷ್ಟು ತಿಂಗಳಾದರೂ ಕೂಡ ಕಡೇಲಿ ಇಡ್ಬೋದು. ಫ್ರಿಜ್ಜಲ್ಲಿ ಇಡ್ದಿದ್ರು ಕೂಡ, ಕಡೇಲಿಟ್ಟರು ಕೂಡ ಏನೂ ಆಗೋದಿಲ್ಲ, ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಇದು. ಡೇಟೆಲ್ಲ ಕೊಟ್ಟಿರ್ತಾರೆ, ಇಷ್ಟು ದಿನ ಎಕ್ಸ್ಪೈರಿ ಡೇಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ಅದೆಲ್ಲ ನೋಡ್ಕೊಂಡು ನಾವು ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಹಾಲು ಕೂಡ ಮಂದ ಇರುತ್ತೆ. ಒಂಚೂರು ಹಾಲು ಹಾಕಿದ್ರು ಕೂಡ ಚೆನ್ನಾಗಾಗುತ್ತೆ. ನಾವು ಸೇಮ್ ಹಾಲು ಪೌಡ್ರ್ ಹಾಕಿದಾಗ ಯಾವ ಥರ ಇದು ಬರುತ್ತೋ ಅದೇ ಥರನೇ ಬರುತ್ತೆ ಇದು. ಗುಡ್ ಲೈಫ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಮಳೆ ಕೂಡ ಬಿಟ್ಟಿರಲಿಲ್ಲ, ಸ್ವಲ್ಪ ಜಿಟಿ ಜಿಟಿ ಬರ್ತಾ ಇತ್ತು. ನೈಟ್ ಫುಲ್ಲು ಮಳೆ ಸ್ವಲ್ಪ ಅಷ್ಟೊಂದು ಕಡಿಮೆನೇ ಆಗಿರಲಿಲ್ಲ, ಬರ್ತಾನೇ ಇತ್ತು. ಇನ್ನು ಮತ್ತೆ ಅಷ್ಟೇ, ಮತ್ತು ನಾನು ಏನು ವ್ಲಾಗ್ ಮಾಡಲಿಲ್ಲ. ಮತ್ತು ಸಂಜೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ ಒಂದು 3:30 ಆಗಿತ್ತು ಅನಿಸುತ್ತೆ. ಮತ್ತು ಅವಾಗಿಂದ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಬಂದುಬಿಟ್ಟು ಇನ್ನು ಸ್ವಲ್ಪ ಮುದ್ದೆ ಮಾಡಿದ್ದೆ. ಮುದ್ದೆ ಮತ್ತು ಬದನೆಕಾಯಿ ಬಜ್ಜಿ ಮಾಡಿದ್ದೆ, ಅಷ್ಟೇ ಅಡುಗೆ, ಇನ್ನೇನು ಮಾಡ್ಕೊಂಡಿರಲಿಲ್ಲ. ಇನ್ನು ಅದೆಲ್ಲ ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಕ್ಕೆ ಹೋಗಲಿಲ್ಲ. ಇನ್ನು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಹಾಗಾಗಿ ಸಂಜೆಯಿಂದ ಮಾಡೋಣ ವ್ಲಾಗ್ ಅಂತೇಳ್ಬಿಟ್ಟು ಸಂಜೆಯಿಂದ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲ ಅಂದರೆ ಇನ್ನೇನಿರುತ್ತೆ, ಬೆಳಗ್ಗೆಯಿಂದ ಎಲ್ಲ ಸ್ವಲ್ಪ ಪಾತ್ರೆ ಗೀತ್ರೆ ಎಲ್ಲ ಗುಡ್ಡೆ ಹಾಕೊಂಡ್ಬಿಟ್ಟಿರ್ತೀವಿ, ಅವೆಲ್ಲ ತೊಳೆದು ಮತ್ತೆ ಸಂಜೆಯಿಂದ ಸ್ಟಾರ್ಟ್ ಮಾಡಬೇಕು. ಇನ್ನು ಅದಕ್ಕೋಸ್ಕರ ಹಂಗೆ ಎತ್ತಿಟ್ಟಿದ್ದೆ. ಮತ್ತು ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಬಂದುಬಿಟ್ಟಿತ್ತು. ಇನ್ನು ಬಿಸಿಲು ಸ್ವಲ್ಪ ಕಡಿಮೆ ಆಗಲಿ, ಆಮೇಲೆ ನಿಧಾನಕ್ಕೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಎಲ್ಲ ಸಿಂಕಲ್ಲಿ ಹಂಗೆ ಎತ್ತಿಟ್ಬಿಟ್ಟಿದ್ದೆ ಟಬ್ಗೆ ಹಾಕ್ಬಿಟ್ಟು. ಹಿಂಗೆ ನೋಡಿ, ಒಂದು ಸ್ವಲ್ಪ ನಾವೇನಾದರೂ ಹೆಣ್ಮಕ್ಳು ಏ ಇರಲಿ ಬಿಡೋ ಅಂದರೆ ಅದು ಅಲ್ಲೇ ಇದ್ದೇ ಇದ್ದೇ ಇರುತ್ತೆ. ಮತ್ತು ಅದ್ರ ಬಗ್ಗೆ ಗಮನನೇ ಹೋಗೋದಿಲ್ಲ. ಅಷ್ಟೊಂದು ಒಂದ್ಸತಿ ಅನಿಸ್ಬಿಡುತ್ತೆ, ಏ ಇರಲಿ ಬಿಡೋದ್ರೆ ಸಾಕು, ಏನೇ ಕೆಲಸ ಆಗಲಿ ಇರಲಿ ಬಿಡತ್ಲ ಮಾಡ್ಕೊಳ್ಳೋಣ ಅಂದರೆ ಮುಗ್ದೇ ಹೋಯ್ತು ಕತೆ. ಅದಲ್ಲೇ ಆಗಿತ್ತು, ಮತ್ತೆ ಅದಲ್ಲೇ ಇರುತ್ತೆ. ಮತ್ತು ನಾವು ಇನ್ನೊಂದು ಸತಿ ನಾವು ಮನ್ಸು ಮಾಡಬೇಕು, ಮಾಡೋಣಪ್ಪ ಟೈಮ್ ಆಗಿಬಿಟ್ಟಿದೆ, ಹಾಗೆ ಇದ್ದರೆ ಹಂಗೆ ಇದ್ಬಿಡ್ತೀವಿ ಅಂತ ಇನ್ನೊಂದು ಸತಿ ಆ ಥರ ಮನಸ್ಸಲ್ಲಿ ಅಂದ್ಕೊಂಡ್ರೆ ಮಾತ್ರ ಕೆಲಸ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಹಂಗೆ ಅನಿಸಿದ್ದು, ಇರಲಿ ಬಿಡು ಆಮೇಲೆ ತೊಳ್ಕೊಳೋಣ ಅತ್ಲಾಗ ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ಬಿಸಿಲಿದೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ ಬೆಳಗ್ಗೆಯಿಂದ. ಇನ್ನು ಅದಕ್ಕೋಸ್ಕರ ಕೂಡ ಎಲ್ಲ ಪಾತ್ರೆ ಎಲ್ಲ ಹೊರಗಡೆ ಇಟ್ಟೆ. ಇನ್ನು ಪಟ್ಲಿ ಮರಿಗಂತೂ ಒಂದು ಸ್ವಲ್ಪ ಅಲ್ಲಿ ಎಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ಇವಾಗ ಸ್ವಲ್ಪ ಹೊಟ್ಟೆಲ್ಲ ಹಾಕ್ತಾಯಿದ್ದೀನಿ ತಿನ್ನಲಿ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಬಿಸಿಲು ಸ್ವಲ್ಪ ಬರ್ತಾ ಇದೆ. ಸಂಜೆ ಟೈಮ್ ಆದರೂ ಕೂಡ ಸ್ವಲ್ಪ ಬಿಸಿಲು ಕಡಿಮೆ ಆಗಿರಲಿಲ್ಲ. ಏನು ಗೊತ್ತಾ, ಮಳೆ ಬರೋಕ್ಕಿಂತ ಮುಂಚೆನೇ ಬೇಸಿಗೆ ಕಾಲ ಇರುತ್ತೆ, ಅಂದರೆ ಬಿಸಿಲುಗಾಲ ಇರುತ್ತಲ್ಲ, ಆ ಬಿಸಿಲಿದ್ರೆ ಅಷ್ಟೊಂದು ಏನು ಅನಿಸಲ್ಲ. ಮತ್ತು ಫುಲ್ಲು ಮಳೆ ಬಂದುಬಿಟ್ಟು ನೆಕ್ಸ್ಟ್ ಡೇಗೆ ಇರುತ್ತಲ್ಲ, ಅಪ್ಪ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಆ ಸೆಕೆಗಂತೂ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಲ್ಲ ಹೋಗಿ ಮರದ ಕೆಳಗೆ ಕೂತ್ಕೊಬಿಡೋಣ, ಇಲ್ಲ ಫ್ಯಾನ್ ಕೆಳಗೆ ಕೂತ್ಕೊಬಿಡೋಣ ಅನ್ನೋಷ್ಟು ಫೀಲ್ ಬರ್ತಾ ಇರುತ್ತೆ, ಅಷ್ಟೊಂದು ಸೆಕೆ. ಇನ್ನು ಸ್ಟವ್ ಹತ್ರ ಅಂತೂ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಏನಾದರೂ ಅಡುಗೆ ಮಾಡೋಣ ಅಂದರೂ ಕೂಡ ಅಷ್ಟೊಂದು ಸೆಕೆ ಅನಿಸ್ತಾ ಇರುತ್ತೆ. ಇನ್ನು ಶೀಟ್ ಮನೆ ಅಂತೂ ಕೇಳೋದಕ್ಕೆ ಆಗೋಲ್ಲ, ಅಷ್ಟು ಸುಮ್ಮನೆ ಹವೆ ಬರ್ತಾನೆ ಇರುತ್ತೆ. ಸ್ವಲ್ಪ ಹೈಟ್ ಇದ್ದರೆ ಪರವಾಗಿಲ್ಲ ಮನೆ, ಸ್ವಲ್ಪ ಹೈಟ್ ಕಮ್ಮಿ ಇದೆ ಅಂತ ಕಮ್ಮಿ ಇರುತ್ತೆ. ಮತ್ತು ಸೀಟ್ ಮನೆ ಆಗಿದ್ರಂತೂ ಒಂದು ಸ್ವಲ್ಪ ಹೊತ್ತು ಕೂಡ ಮನೆ ಒಳಗೆ ಇರೋಕ್ಕಾಗಲ್ಲ, ಅಷ್ಟೊಂದು ಸೆಕೆ ಅನಿಸ್ಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಸಂಜೆಯಿಂದ ನಾನು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಪಾತ್ರೆ ಕೂಡ ಅರ್ಧ ಬರ್ಧ ತೊಳೆದೆ. ಇನ್ನು ಅಷ್ಟರಲ್ಲಿ ತರಕಾರಿ ಬಂತು. ಇನ್ನು ತರಕಾರಿ ಅಂತೂ ಫುಲ್ಲು ಖಾಲಿಯಾಗಿಬಿಟ್ಟಿತ್ತು. ಇನ್ನು ಇದು ಫ್ರಿಜ್ ಕಂಟೈನರ್ಸ್ ಬಾಕ್ಸ್ ಎಲ್ಲ ತೊಳೆದು ಹಂಗೆ ಇಟ್ಟಿದ್ದೆ. ತರಕಾರಿ ಅಂತೂ ಏನೂ ಬಂದೇ ಇರಲಿಲ್ಲ. ಒಂದು 4-5 ದಿನ ಅಂದರೆ ಒಂದು 2-3 ದಿನ ತುಂಬ ಗ್ಯಾಪ್ ಆಗಿಬಿಟ್ಟಿತ್ತು, ತರಕಾರಿಯವರು ಬಂದಿರಲಿಲ್ಲ. ಇನ್ನೇನಂದರೆ ಹಬ್ಬ ಅಲ್ವಾ, ಹಬ್ಬದ ದಿನ ಇನ್ನು ಒಬ್ಬಟ್ಟು ಮಾಡಿರ್ತಾರೆ, ಒಬ್ಬಟ್ಟು ಸಾಂಬಾರು ಇರುತ್ತೆ. ಮತ್ತು ನೆಕ್ಸ್ಟು ನಾನ್ ವೆಜ್ ಎಲ್ಲ ಮಾಡ್ತಾ ಇರ್ತಾರಲ್ಲ, ತರಕಾರಿಯವರು ಕೂಡ ಅಷ್ಟೊಂದು ತಲೆ ಕೆಡ್ಸ್ಕೊಳಲ್ಲ, ಯಾರು ತೊಗೊಳಲ್ಲ ಬಿಡು ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಲ್ಪ ಹಬ್ಬದ ಕಡೆನೇ ಗಮನ ಕೊಟ್ಟಿರ್ತಾರೆ. ಇನ್ನು ತೊಗೊಬಂದಿದ್ರು ತರಕಾರಿ ಎಲ್ಲ ಎಲ್ಲ ಕೂಡ ಒಂದು 1/4 ಕೆಜಿ ಇಲ್ಲ ಎಷ್ಟೆಷ್ಟು ಬೇಕು ಅರ್ಧ ಅರ್ಧ ಕೆಜಿ ಎಲ್ಲ ತೊಗೊಂಡೆ. ಎಲ್ಲ ಮಿಕ್ಸ್ ತರಕಾರಿ ತೊಗೊಂಡೆ. ತೊಗೊಂಬಿಟ್ಟು ಆಮೇಲೆ ಜೋಡಿಸೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ಸ್ವಲ್ಪ ಕೌಂಟಿಂಗ್ ಎಲ್ಲ ಮಾಡ್ತಾಯಿದ್ದೀನಿ, ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ಡೈಲಿ ತೊಗೊತೀವಲ್ವ, ಒಬ್ರ ಹತ್ರನೇ ತೊಗೊತೀವಿ, ಉದ್ರೆ ಕೊಡ್ತಾರೆ ಕೇಳಿದ್ರು ಕೂಡ. ಇನ್ನೇನು ದುಡ್ಡಿತ್ತು, ಇನ್ನು ಉದ್ರೆ ಇನ್ನೇನು ತೊಗೊಳೋದು ಅಂತ ಹೇಳ್ಬಿಟ್ಟು ಇನ್ನು ಕ್ಯಾಶ್ ಕೊಟ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದೆ. ಇನ್ನು ತೊಗೊಂಡು ಬಂದು ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆದೆ. ಪಾತ್ರೆ ಎಲ್ಲ ತೊಳೆದು ಇವಾಗೆಲ್ಲ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಹಾಗೆ ಏನಾದರೂ ಒಂದು ಕೆಲಸ ಇತ್ತು ಮಾಡ್ಕೊಳೋಣ ಅನ್ನೋಷ್ಟರಲ್ಲಿ ಮತ್ತೆ ಈ ಥರ ಒಂದೊಂದು ಸತಿ ಸೆಂಟ್ರಲ್ಲಿ ಏನಾದರೂ ಬೇರೆ ಕೆಲಸ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಪಾತ್ರೆ ತೊಳ್ಕೊಬರೋಷ್ಟೊತ್ತಿಗೆ ತುಂಬಾ ಲೇಟಾಗಿತ್ತು. ಇನ್ನು ಅಷ್ಟರೊಳಗೆ ತರಕಾರಿ ಬಂತು. ಮತ್ತು ತರಕಾರಿ ತೊಗೊಂಬಿಟ್ಟು ಅದು ಒಳಗೆ ಇಟ್ಬಿಟ್ಟು ಮತ್ತೆ ನಾನು ಮತ್ತೆ ಹೇಳಿ ಕಳಿಸಿದ್ದು, ಮತ್ತೆ ಪಾತ್ರೆ ಎಲ್ಲ ಅಲ್ಲೇ ಬಿಟ್ಟು ಮತ್ತೆ ನಮ್ಮ ಅತ್ತೆರ ಮನೆ ಹತ್ರ ಹೋಗಿದ್ದೆ. ಅಲ್ಲಿ ಹೋಗಿ ಬಂದು ಮತ್ತೆ ಪಾತ್ರೆ ತೊಳ್ಕೊಂಡು ಇವಾಗೆಲ್ಲ ಬಂದು ಜೋಡಿಸ್ತಾ ಇದ್ದೀನಿ. ಹಂಗೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಇಲ್ಲ ನನ್ನ ಮಗನ ಸ್ವಲ್ಪ ತರಲೆ ಜಾಸ್ತಿ ಆಗ್ತಾ ಇರುತ್ತೆ. ಆವಾಗ ಅನ್ನಿಸ್ತಾ ಇರುತ್ತೆ, ಬೆಳಗ್ಗೆಯಿಂದ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಕೆಲಸ ಮಾಡ್ಕೊಂಡಿದ್ರೆ ಇಷ್ಟೊಂದು ಕೆಲಸನೇ ಆಗ್ತಿತ್ತಲ್ಲ, ಇಷ್ಟೊಂದು ರಿಸ್ಕ್ ತೊಗೊಳ್ಳೋದು ಯಾಕೆ ಅಂತ ಹೇಳ್ಬಿಟ್ಟು ಆ ಥರ ಕೂಡ ಅನ್ನಿಸ್ತಾ ಇರುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ತರಕಾರಿ ಎಲ್ಲ ತೊಗೊಂಡಿದ್ದೆ. ಏನು ಸಾಂಬಾರು ಮಾಡೋಣಪ್ಪ ಅಂತ ಕೂಡ ಬೆಳಗ್ಗೆಯಿಂದ ಯೋಚನೆ ಇತ್ತು, ತರಕಾರಿ ಬರುತ್ತೋ ಇಲ್ಲೋ ಏನಪ್ಪ ಮಾಡೋದಂತ ಹೇಳಿ ಸದ್ಯ ತರಕಾರಿ ಬಂದಿತ್ತು. ಇನ್ನು ಸೊಪ್ಪು ತೊಗೊಂಡಿದ್ನಲ್ವ, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಮತ್ತು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ಇನ್ನು ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಮಸ್ಸೊಪ್ಪು ಮಾಡೋಣ, 2 ಟೈಮ್ ಆಗುತ್ತೆ ಅಂತ ಹೇಳಿ ಇವಾಗ ಸೊಪ್ಪೆಲ್ಲ ತೊಗೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಸೊಪ್ಪು ಅದೆಲ್ಲ ಹಾಕಿ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಮಸ್ಸೊಪ್ಪು ಸಾಂಬಾರು ಮಾತ್ರ. ಇನ್ನು ಹಸಿಕಾಯಿ ಇರಬೇಕು, ಹಸಿಕಾಯಿ ಇದ್ರಂತೂ ತುಂಬ ಟೇಸ್ಟ್ ಕೊಡುತ್ತೆ. ಹಸಿಕಾಯಿ ಇರಲಿಲ್ಲ, ಸ್ವಲ್ಪ ಒಣಕೊಬ್ಬರಿ ಇತ್ತು, ಅದನ್ನೇ ಸ್ವಲ್ಪ ಮೇಲುಗಡೆ ಒಗ್ಗರಣೆಗೆಲ್ಲ ತುರಿದು ಇಟ್ಟಿದ್ದೆ ಹಾಕೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಸ್ವಲ್ಪ ಕಾಫಿ ಮಾಡ್ಕೊತಾ ಇದ್ದೀನಿ. ಇನ್ನು ಗೊತ್ತಲ್ಲ, ಬೆಳಗ್ಗೆ ಆದರೆ ಟೀ ಇರಬೇಕು, ಸಂಜೆ ಆದ್ರೂ ಟೀ ಇಲ್ಲ ಕಾಫಿ ಇರಬೇಕು. ಕಾಫಿ ಕುಡಿದು ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಕಾಫಿ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಒಂದು ಬ್ರೂ ಕಾಫಿ ಪುಡಿ ಇತ್ತು, ಅದನ್ನೇ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಿಂಗೆ ಪ್ಲೇಟಲ್ಲಿ ಹಾಕ್ಕೊಂಡೆ. ಹಾಲು ಬೆಳಗ್ಗೆ ಸ್ವಲ್ಪ ಟೀ ಮಾಡಿದ್ದೆ, ಮತ್ತು ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೆ ಇರಲಿ ಅಂತ ಹೇಳ್ಬಿಟ್ಟು, ಜಾಸ್ತಿ ಹಾಲಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅದೇ ಕೂಡ ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ಓಕೆ, ನೋಡ್ತಾ ಇರ್ಬೋದು ಒಂದು ಪಾಕೆಟಲ್ಲಿ ಮತ್ತೆ ಉಳಿಸಿದಾರೆ ಅಂತ. ಚೆನ್ನಾಗಿರುತ್ತೆ ಹಾಲು, ಗಟ್ಟಿ ಹಾಲು ಅಂದರೆ ಮಂದ ಹಾಲು ಇವು. ಒಂದು ಸ್ವಲ್ಪ ಹಾಲು ಹಾಕಿದ್ರು ಕೂಡ ಭಾಳ ತಿಕ್ನೆಸ್ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೆಳಗ್ಗೆ ಹಾಕ್ಬಿಟ್ಟು, ಬೆಳಗ್ಗೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಇನ್ನು ಕಾಫಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪನೇ ಮಿಕ್ಸಿದ್ದೆ ಅಷ್ಟೇ. ಹಂಗೆ ಉಳಿಸ್ಬಿಟ್ಟು ಎತ್ತಿಟ್ಟಿದ್ದೆ. ಆವಾಗ ಒಂದು ಸ್ವಲ್ಪ 2 ಕಪ್ ಆಯಿತು. ಇನ್ನು ಒಂದು ಕಪ್ ನಮ್ಮ ಅಣ್ಣಂಗೆ ಕೊಟ್ಟು ಬಂದೆ, ಇನ್ನು ಕುಡಿತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣನಿಗೂ ಕೂಡ ಸ್ವಲ್ಪ ಕಾಫಿ ಅಂದರೆ ಇಷ್ಟ.
ಯಾವಾಗಲೂ ಟೀ ಕುಡಿತಾ ಇರ್ತಾರೆ. ಹಿಂಗೆ ಸೆಂಟ್ರಲ್ಲಿ ಯಾವಾಗಾದ್ರೂ ಸ್ವಲ್ಪ ಕಾಫಿ ಮಾಡ್ಕೊಂಡಾಗ ಹೋಗಿ ತೊಗೊಂಡೋಗಿ ಕೊಟ್ಟರೆ ಚೆನ್ನಾಗಿದೆ ಅಂತ ಕುಡಿತಾ ಇರ್ತಾರೆ. ಅದೇ ಒಂಥರ ಖುಷಿ ಅನಿಸುತ್ತೆ. ಇನ್ನು ನಮ್ಮ ಅಣ್ಣನಿಗೂ ಕೂಡ ಕೊಟ್ಟು ಬಂದೆ. ಇಲ್ಲಿ ಒಗ್ಗರಣೆಗೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅರ್ಧಂಬರ್ಧಮೆಲ್ಲ ಜೋಡಿಸಿಟ್ಟಿದ್ದೀನಿ. ಮತ್ತು ಸೊಪ್ಪು ಅದೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ಇಟ್ಟಿದ್ದೆ. ಇನ್ನು ಅಷ್ಟರಲ್ಲಿ ನನಗೆ ಸರ್ಪ್ರೈಸ್ ಅಂತಲೂ ಹೇಳೋಕ್ಕಾಗಲ್ಲ, ಏನಿಲ್ಲ, ನನಗೆ ನಂಬೋಕ್ಕಾಗಲಿಲ್ಲ. ಇನ್ನು ಈ ಅಕ್ಕ ಬಂದುಬಿಟ್ಟು ಶಿಲ್ಪಕ್ಕ ಅಂತೇಳ್ಬಿಟ್ಟು, ಇವರು ನಮ್ಮೂರವರೇ. ಅಂದರೆ ತುಂಬ ವರ್ಷದಿಂದ, ತುಂಬ ವರ್ಷ ಆಯಿತು ಇವ್ರು ನೋಡಿಬಿಟ್ಟು. ನಾನು ಕೂಡ ಸುಮಾರು ವರ್ಷ ಆಯಿತು. ಮುಖ ಪರಿಚಯ ಇತ್ತಷ್ಟೇ, ಬಟ್ ಯಾವತ್ತೂ ಕೂಡ ಮಾತಾಡಿಸಿಲ್ಲ. ಫಸ್ಟ್ ಟೈಮ್ ನಾವು ಮಾತಾಡಿಸ್ತಾ ಇರೋದಿಲ್ಲಿ. ಈ ಅಕ್ಕ ಬಂದು ಇವ್ರ ಮನೆಗೂ ನಮ್ಮ ಮನೆಗಂತೂ ತುಂಬ ದೂರ ಆಗ್ತಾಯಿದೆ. ಇದಕ್ಕೆ ಅಂಗಡಿಗೆ ಬಂದಿದ್ರಂತೆ, ಹಂಗೆ ಸ್ವಲ್ಪ ನೆನೆಸ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ನನಗೆ ಗೊತ್ತೇ ಇರಲಿಲ್ಲ. ನಾನೇನಂದರೆ ಬಂದಿದ್ದಾರೆ ಏನಾದರೂ ಸ್ವಲ್ಪ ಅಡ್ರೆಸ್ ಕೇಳೋಕ್ಕಿನ್ನ ಬಂದ್ರೇನೋ ಅಂತ ಅನಿಸ್ಬಿಟ್ಟಿತ್ತು ನನಗೆ. ನನಗೆ ಮರ್ತೋಗಿದ್ದೀನಿ ನಾನು ಯೂಟ್ಯೂಬ್ ಮಾಡೋದು. ಬಟ್ ಏನು ಗೊತ್ತು ನನಗೆ ಇವರೆಲ್ಲ ಯೂಟ್ಯೂಬ್ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಬಂದು ಮಾತಾಡಿಸ್ಬೇಕಾದ್ರೆ ಹೇಳ್ತು, ಶಿಲ್ಪಕ್ಕ ಈ ಥರ ನೋಡ್ತಾ ಇದ್ದೀವಿ, ಅದಕ್ಕೆ ನಮ್ಮ ಮಕ್ಕಳು ಹೋಗಿ ಬರೋಣಮ್ಮ ಅಂತಂದರು, ಅದಕ್ಕೆ ಕರ್ಕೊಂಬಂದೆ ಅಂತ. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಏನು ಮಾತಾಡಬೇಕಪ್ಪ ಅಂತಲೂ ಕೂಡ ನನಗೆ ಮಾತೇ ಬರ್ತಾ ಇರಲಿಲ್ಲ, ಅಷ್ಟೊಂದು ಖುಷಿ ಆಗ್ಬಿಡ್ತು ಬಂದುಬಿಟ್ಟಿದಾರಲ್ಲ ಅಕ್ಕ ಅಂತ ಹೇಳಿ. ನನಗೆ ಆ ಖುಷಿಗೆ ಏನು ಮಾತಾಡ್ಬೇಕನ್ನೋದೇ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ಇವರು ದುರ್ಗದಲ್ಲಿದ್ದಾರಂತೆ, ಚಿತ್ರದುರ್ಗದಲ್ಲಿ. ಅಲ್ಲಿ ಮದುವೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿಂದ ಹಬ್ಬಕ್ಕೆ ಬಂದಿದ್ರಂತೆ. ನಾವು ಯೂಟ್ಯೂಬೆಲ್ಲ ನೋಡ್ತಾ ಇದ್ದೆ, ಅದಕ್ಕೆ ಮಕ್ಕಳು ಹೋಗಿ ಬರೋಣ ಬಾ ಅಮ್ಮ ಅಂತಂದರು. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ ಅಂತಂದರು. ತುಂಬ ಖುಷಿ ಆಯಿತು ನನಗೆ. ಆ ಮಗಳು ಕೇಳಿದ್ಲಂತೆ, ಅಮ್ಮ ಹೋಗಿ ಬರೋಣ ಬಾ ಅಂತೇಳ್ಬಿಟ್ಟು ಪಾಪ ಕರ್ಕೊಬಂದಿದ್ರು. ಇನ್ನು ಮಾತಾಡಿಸ್ತಾ ಇದ್ದೀನಿ. ನನಗೆ ಕೂತ್ಕೊಳ್ಳೋದಕ್ಕೆ ಚೇರ್ ಕೂಡ ಹಾಕೋಕ್ಕೆ ನನಗೆ ಇದಾಗ್ತಾಯಿಲ್ಲ, ಒಂದು ಸ್ವಲ್ಪ ಬೇಜಾರಾಗ್ಬಿಡ್ತು. ಒಂದೆರಡು ಚೇರ್ ಇಟ್ಕೋಬೇಕಲ್ಲ, ಚೇರ್ ಇದ್ರೆ ಹಿಂಗೆ ಬಂದ ತಕ್ಷಣ ಯಾರಾದರೂ ಕುತ್ಕೊತಾರೆ. ಪಾಪ ಅವರು ಏನು ಅಂದ್ಕೊಳ್ಳಿಲ್ಲ, ಇರಲಿ ಬಿಡು ಪರವಾಗಿಲ್ಲ ಅಂತೇಳ್ಬಿಟ್ಟು ಮೆಟ್ಲ ಮೇಲೆ ಕೂತ್ಕೊಂಡ್ರು. ನಮ್ಮ ಮಕ್ಕಳಂತೂ ಮಂಚ ಇತ್ತಲ್ಲ, ಸದ್ಯ ಹೆಂಗೋ ಮಂಚ ಹಾಕಿದೆ, ಅದ್ರ ಮೇಲೆ ಕುಂದಿರ್ಸ್ಕೊಂಡು ತುಂಬ ಹೊತ್ತು ಮಾತಾಡಿದ್ವಿ. ಮಾತಾಡಿ ಚೆನ್ನಾಗಿ ಬರ್ತಾಯಿದೆ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ ಅಂತಂದರೆ ಸಪೋರ್ಟ್ ಮಾಡಿ ಯಾಕಂತ ಕೇಳಿದ್ದಕ್ಕೆ, ಗೊತ್ತಿಲ್ಲದವ್ರಿಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀವಿ, ನಮ್ಮೂರವರಾಗಿ ನಾನು ಸಪೋರ್ಟ್ ಮಾಡದೇ ಇರ್ತೀನ, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ, ಚೆನ್ನಾಗಿ ಬರ್ತಾಯಿದೆ, ನಿಲ್ಲಿಸ್ಬೇಡ, ಹಂಗೆ ಕಂಟಿನ್ಯೂ ಮಾಡು, ಇಷ್ಟು ವರ್ಷನೇ ಕಷ್ಟಪಟ್ಟಿದ್ಯಾ, ಇನ್ನು ಸ್ವಲ್ಪ ದಿನ ಕಷ್ಟಪಟ್ಟಿದ್ರೆ ಎಲ್ಲ ಸರಿ ಹೋಗುತ್ತೆ, ಸಡನ್ನಾಗಿ ಯಾವುದು ಕೂಡ ಅಷ್ಟು ಈಸಿಯಾಗಿ ಸಿಗೋದಿಲ್ಲ ಅಂತೇಳ್ಬಿಟ್ಟು ಎಲ್ಲ ಹೇಳಿದ್ರು ಅವರು ಕೂಡ. ಇನ್ನು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ತುಂಬ ಹೊತ್ತು ಮಾತಾಡಿದ್ವಿ. ಆಮೇಲೆ ಇನ್ನು ಹೊರಟ್ರು. ಅವರು ಕೂಡ ತುಂಬ ದೂರ ಇದೆ ಮನೆಗೂ ಮತ್ತು ನಮ್ಮ ಮನೆಗೂ ಕೂಡ. ಇನ್ನು ಅಲ್ಲಿಂದ ಬಂದಿದ್ದಾರೆ, ಪಾಪ ಎಷ್ಟೊತ್ತಿರ್ತಾರೆ ಹೇಳಿ. ಇನ್ನು ಹೊರಟರು. ನನಗಂತೂ ಒಂಥರ ಅನಿಸ್ಬಿಡ್ತು, ಏನೇ ಆಗಲಿ ಸಡನ್ನಾಗಿ ಈ ಥರ ಬಂದಾಗ, ಯಾರಾದರೂ ಗೆಸ್ಟ್ಗಳು ಏನಾದ್ರು ಬಂದಾಗ ಹಿಂಗೆ ಕೂತ್ಕೊಳ್ಳೋದಕ್ಕೂ ಕೂಡ ಇದಿಲ್ಲಲ್ಲಪ್ಪ ಅಂತ ಮನಸ್ಸು ಸ್ವಲ್ಪ ಬೇಜಾರಾಯಿತು. ತಗೋಬೇಕು ನೆಕ್ಸ್ಟ್ ಚೇರ್ ಬಂದರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಒಟ್ಟು ಅವ್ರು ಮಾತ್ರ ಏನು ಅಂದ್ಕೊಳ್ದೆ ಬಂದು ಕೂತ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾತಾಡಿ ಹೋದ್ರೆ ಅದೇ ಖುಷಿ ಆಯಿತು ನನಗೆ. ಇನ್ನು ಹೋದ ತಕ್ಷಣ ಸ್ವಲ್ಪ ಒಗ್ಗರಣೆಗೆಲ್ಲ ಹಂಗೆ ಸ್ಟಾಪ್ ಮಾಡಿದ್ದೆ, ಅಕ್ಕಾರು ಬಂದ್ರು ಅಂತೇಳ್ಬಿಟ್ಟು. ಇನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಸೊಪ್ಪು ಸಾರೆಲ್ಲ ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ, ಬಿಸಿ ಅನ್ನ. ನಾಳೆ ಬೆಳಗ್ಗೆಗೆ ಬಿಸಿ ಮುದ್ದೆಗಿನ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಸಿಂಪಲಾಗಿ ಅನ್ನ ಮತ್ತು ಸೊಪ್ಪು ಸಾಂಬಾರು ಮಾಡ್ಕೊಂಡಿದ್ದೆ. ಇನ್ನು ನಿಜ ಹೇಳ್ಬೇಕಂದ್ರೆ ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ನಾನು ಕೂಡ ಯಾರ ಹತ್ರನೂ ಹೇಳಿಲ್ಲ. ಹೇಳಿದ್ರೆ ಏನಪ್ಪ, ಕೆಲವರು ಅದನ್ನು ಮಾಡು ಏನಾಗೋದಿಲ್ಲ ಒಳ್ಳೇದಾಗಲಿ ಅಂತ ಕೆಲವರು ಹಾರೈಸ್ತಾರೆ, ಕೆಲವರು ಬಂದುಬಿಟ್ಟು ಆ ಥರ ಅಲ್ಲ, ಹಳ್ಳಿ ಅಂದಮೇಲೆ ಕೆಲವ್ರಿಗೆಲ್ಲ ಗೊತ್ತಿರುತ್ತಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಅದಕ್ಕೋಸ್ಕರ ನಾನು ಅಂದರೆ ವೀವ್ಸು ಹೋಗೋರ್ಗೆ ಹೋಗಲಿ, ಇಲ್ಲಾಂದರೆ ಇಲ್ಲ, ನಮ್ಗೆ ಯಾರು ಸ್ವಲ್ಪ ಒಳ್ಳೆಯ ಮನಸ್ಸಿಂದ ಒಳ್ಳೇದು ಮಾಡ್ತಾರೆ ಅವ್ರಿಗೆ ರೀಚ್ ಆಗೇ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಏನು ಕೂಡ ನಮ್ಮೂರಲ್ಲಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಆದರೂ ಕೂಡ ಈ ಥರ ರೀಚ್ ಆಗ್ತಾಯಿದೆ, ಬಂದು ಮಾತಾಡಿಸ್ತಾರೆ ಅಂದರೆ ನಂಗೆ ತುಂಬ ಖುಷಿನೇ. ಅವ್ರು ಇರೋದು ದುರ್ಗದಲ್ಲಿ, ಹಬ್ಬಕ್ಕೆ ಬಂದಿದ್ರಲ್ವ, ಬಂದು ಹಂಗೆ ಮಾತಾಡ್ಸ್ಕೊಂಡೋದ್ರು ತುಂಬ ಖುಷಿ ಆಯಿತು ನನಗೆ. ಅವ್ರ ಬಗ್ಗೆ ಏನು ಹೇಳ್ಬೇಕು ಅನ್ನೋದು ಕೂಡ ನನಗೆ ಇವಾಗ ವಾಯ್ಸ್ ಓವರ್ ಕೊಟ್ಟಾಗ ಕೂಡ ನನಗೆ ಸರಿಯಾಗಿ ಮಾತೇ ಬರ್ತಾಯಿಲ್ಲ, ಅಷ್ಟೊಂದು ಖುಷಿ ಆಯಿತು. ಇನ್ನು ನಮ್ಮ ಅಣ್ಣನ ಹತ್ರ ಕೂಡ ಶೇರ್ ಮಾಡಿಕೊಂಡೆ. ನಮ್ಮ ಅಣ್ಣನಿಗೂ ಕೂಡ ಗೊತ್ತು ಅವರು, ಅಂದರೆ ಇಲ್ಲೇ ಸ್ಕೂಲಲ್ಲೆಲ್ಲ ಓದಬೇಕಾದ್ರೆ ನೋಡಿದ್ದಾರೆ, ಪರಿಚಯ ಕೂಡ ಇದೆ ಅಲ್ವಾ. ಶಿಲ್ಪ ಅಲ್ಲ ಅಂತ ನಮ್ಮ ಅಣ್ಣ ಕೂಡ ಹೇಳಿದರು. ಹ್ಞೂ ಅಣ್ಣ ಅಂತ ಹೇಳಿದೆ. ಈ ಥರ ಎಲ್ಲ ಹೇಳ್ತಾಯಿದ್ರು ಹೈಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ, ನಮ್ಕಿನ್ನ ಸೀನಿಯರು ಜೂನಿಯರ್ ಅಂತ ಸ್ವಲ್ಪ ಹೊತ್ತು ಮಾತಾಡಿದ್ವಿ ನಾವು ಕೂಡ. ನಮ್ಮ ಅಣ್ಣ ಕೂಡ ಹೆಂಗೋ ಬಿಡಮ್ಮ ನೀನು ಯೂಟ್ಯೂಬ್ ಮಾಡಿರೋದ್ರಿಂದ ಎಲ್ಲೆಲ್ಲ ಹೋಗ್ತಾಯಿದೀಯ ಅಂತ ಸ್ವಲ್ಪ ಕಾಮಿಡಿ ಮಾಡಿದೆ ನಮ್ಮ ಅಣ್ಣ ಕೂಡ. ಹಾಗೆಯೇ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅವ್ರ ಬಗ್ಗೆ ಹಾಗೆ ಸ್ವಲ್ಪ ಸಾಂಬಾರೆಲ್ಲ ಮಾಡಿಕೊಂಡು, ಇನ್ನು ಪಾತ್ರೆ ಕೂಡ ಇದ್ದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡ್ಮೇಲೆ ಇವಾಗ ತರಕಾರಿ ಎಲ್ಲ ತೊಗೊಂಡಿದ್ನಲ್ಲ, ಇವಾಗೆಲ್ಲ ಜೋಡ್ಸೋಕ್ಕೆ ಇದು ಬಾಕ್ಸೆಲ್ಲ ತೊಗೊತಾ ಇದ್ದೀನಿ. ಬಾಕ್ಸೆಲ್ಲ ಮೊನ್ನೆನೇ ನಾನು ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೆ. ಒಂದು ಸ್ವಲ್ಪ ತರಕಾರಿ ಬಂದಮೇಲೆ ತೊಗೊಂಡು ಎಲ್ಲ ತುಂಬಿಡೋಣ ಅಂತ ಹೇಳ್ಬಿಟ್ಟು ಅವನ್ನ ಮತ್ತೆ ನಾನು ಫ್ರಿಜ್ಜಲ್ಲಿ ಇಡಲಿಲ್ಲ. ಇವಾಗ ತರಕಾರಿ ಎಲ್ಲ ತುಂಬಿಬಿಟ್ಟು ಆರಾಮ್ಸೆ ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ, ಏನು ಅಷ್ಟೊಂದೇನು ಹಾಳಾಗಲ್ಲ. ಆವಾಗವಾಗ ಬೇಗ ಫ್ರೆಶ್ ಇದ್ದಂಗೆ ಮುಗಿಸ್ಕೊಂಡ್ರೆ ಒಳ್ಳೇದಂತಲೇ ಹೇಳ್ಬೋದು. ಇನ್ನು ಯೂಟ್ಯೂಬ್ ವಿಷಯ ಬಂದ್ರಂತೂ ಕೆಲವ್ರಿಗೆ ತುಂಬ ಈಸಿ ಆಗುತ್ತೆ, ಕೆಲವ್ರಿಗೆ ತುಂಬ ಕಷ್ಟ ಅನಿಸುತ್ತೆ. ಕೆಲವ್ರು ಎಷ್ಟು ಬೇಗ ರೀಚ್ ಆಗ್ತಾರೆ, ಕೆಲವ್ರು ಎಷ್ಟು 2 ವರ್ಷ 3 ವರ್ಷ 4 ವರ್ಷದಿಂದ ಕಷ್ಟಪಟ್ಟರು ಕೂಡ ಬೇಗ ಸಕ್ಸಸ್ ಅನ್ನೋದೇ ಆಗೋದಿಲ್ಲ. ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ ಚೆನ್ನಾಗಿ ವ್ಯೂಸ್ ಬರುತ್ತೆ, ಚೆನ್ನಾಗಿ ಸಬ್ಸ್ಕ್ರೈಬು ಎಲ್ಲ ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಮಾನಿಟೈಸೇಷನ್ ಆನ್ ಆದಮೇಲೆ ಮತ್ತು ಅಷ್ಟೊಂದು ವ್ಯೂಸ್ ಬರೋದೇ ಇಲ್ಲ. ಅದೇನು ರೀಸನ್ ಅಂತ ಗೊತ್ತಿಲ್ಲ. ಎಷ್ಟೇ ಚೆನ್ನಾಗಿ ಕಂಟೆಂಟ್ ಕೊಟ್ಟು ವೀಡಿಯೋಸ್ ಮಾಡಿದ್ರು ಕೂಡ ಒಂದೊಂದು ಬೇಗ ರನ್ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲನೂ ಕೂಡ ಕಷ್ಟನೇ. ಆದರೂ ಕೂಡ ನಾವು ಏನೋ ಒಂದು ಮಾಡೋಣ ಅಂತೇಳ್ಬಿಟ್ಟು ಬಂದಿರ್ತೀವಿ, ಅರ್ಧಕ್ಕೆ ಬಿಟ್ಟು ಹೋದ್ರೇನೋ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ನಾವು ಮಾಡೋ ಕೆಲಸ ಮಾಡಬೇಕು. ದೇವ್ರದ್ದು ಪ್ರತಿಫಲ ನಮಗೆ ಕೊಡಬೇಕು ಅಂತ ಇದ್ದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕೊಟ್ಟೆ ಕೊಡ್ತಾನೆ ಅಂತ ಒಂದು ನಂಬಿಕೆ ಮೇಲೆ ನಾವು ನಡ್ಸ್ಕೊಂಡೋದ್ರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಅನ್ನೋದು ಕಾಣಿಸ್ತೀವಿ. ಆದರೂ ಕೂಡ ನಿಮ್ಮಂಥವ್ರು ನಮಗೆ ಸಪೋರ್ಟ್ ಮಾಡಿದ್ರಂತೂ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದೇ ಕಾರಣಕ್ಕೂ ಯಾವುದು ರೀಚ್ ಆಗೋಕ್ಕೂ ಆಗೋದಿಲ್ಲ, ವ್ಯೂಸು ಬರಲ್ಲ, ಏನಿಲ್ಲ. ನೀವು ಇಷ್ಟಪಟ್ಟು ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಆದರೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿದ್ರಂತೂ ತುಂಬ ಸಹಾಯ ಆಗುತ್ತೆ. ಅದರಿಂದ ನಾವು ರೀಚ್ ಆಗೋಕ್ಕೆ ಸಾಧ್ಯ ಅಷ್ಟೇ. ಇಲ್ಲ ಎಷ್ಟೇ ನಾವು ಇದು ಮಾಡಿದ್ರು ಕೂಡ ಒಬ್ಬರು ನೋಡಿಲ್ಲ ಇಬ್ಬರು ನೋಡಲಿಲ್ಲ ಅಂತಂದ್ರೂ ತುಂಬ ಒಂಥರ ಬೇಜಾರಾದಂಗೆ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಎಲ್ಲದೂ ಕೂಡ ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಬೇಕು. ತಾಳ್ಮೆ ಇಲ್ಲದೆ ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ವರ್ಷ ಆಗಿದ್ದು 2 ವರ್ಷ ಆಗುತ್ತೆ, 2 ವರ್ಷ ಆಗೋದು 3 ವರ್ಷ ಕೂಡ ಟೈಮ್ ತೊಗೊಳುತ್ತೆ. ನಾವು ಮಾಡಬೇಕು, ಮಾಡೇ ಮಾಡ್ತೀವಿ ಅನ್ನೋ ಒಂದು ಛಲ ಇದ್ದರೆ ಎಷ್ಟು ವರ್ಷ ಆದರೂ ಪರವಾಗಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಎಲ್ಲ ಕೂಡ ಒಳ್ಳೆಯದಾಗುತ್ತೆ. ಎಲ್ಲ ಕೂಡ ದೇವ್ರ ಮೇಲೆ ನಂಬಿಕೆ ಇಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದರೆ ಒಂದಿನ ಅಲ್ಲ ಒಂದಿನ ಸಕ್ಸಸ್ ಆಗೇ ಆಗುತ್ತೆ. ಶಿಲ್ಪಕ್ಕನೂ ಹಂಗೆ ಹೇಳಿದ್ದು, ಏನೂ ಆಗೋದಿಲ್ಲ ಮಾಡ್ಕೊಂಡು ಹೋಗು, ಸ್ಟಾಪ್ ಮಾಡಬೇಡ ಅಂತೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಆಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ವೀಡಿಯೋಸ್ಗಳೆಲ್ಲ ನೋಡ್ತಾ.